ਹ্ਹে ਹে ಸೇವೆಗಳನ್ನು చల్లగా కన్న కుచ్చయ్య సాయం గాని ని సాస్తా ఆ ఏ ఆడి మెట్లాడుతున్నాడ తనేని వాన కన్న కుచ్చయ్య ಚೆಸನ್ ಫೋ ನೀರ ಅದ ಟಿಕಲೋ ಎಲ್ಲನ್ ಟಿಕಲೋ ಅದು ಟಿಕಲೋ ಅಲ್ಲನ್ ಟಿಕಲೋ ಎಲ್ಲನ್ ಟಿಕಲೋ ನೀರು ಯಾ ಬರ್ಲ ಬರ್ಲ ನೀರು ಲವ ನೀರು ಅಲ್ಲಾ ಲವ ನೀ ಟಕೋ ನೀ ಡಾಳಿ ಇಚೆ ಸರ್ ಫೋ ಅರೇಕ ತುಂಬಾ ಜೋರು ತುಂಬಾ ಜೋರು ಡಾಳಿ ಇಚೆ ಸರ್ ಸರ್ ಹೌದು ಜಲ ತಿಳ್ಕೋವಾಲಿ ತುಂಬಾ ಜೋರು ಜಲ ತಿಳ್ಕೋವಾಲಿ ಓಕಾರಿ ಹಾ ಕೂರಾಗಿ ಇರಲಿ ಗಾ ಓಕಾರಿ ಹೌದು ಆಕಾಶ ಗಾ ಆಕಾಶ ಹ್ಮ್ ಆ ಗಾ ಜೀರೋ ಆರು ಇನ್ನು ಅವತಾರ ಹಾ ರೂಮಾರು ಹಾ ಮೂರು ಮೂರು ಏಳು ಕೆಶ ಹಾ ಮೂರು ವಿರುದ್ಧ ನಾಣಿಗೆ ಎಕರೆ ನಾಣಿಕತ್ತುಡಾವ್ ಎಕ್ಕರ ನಾಣಿಗೆದುಡಾವ್ ಎರಡು ಬೇಕ್ರೆ ಅಕ್ಕೆ ಶಾಂತ ಸಂತೇಶ I don't know if you can hear it I don't know if you can hear it

सेना वाले बाले, तत्वालय के इंद्राणी, अरे बाले बाले कलमों, मालेंगे, नवपति प्राणेश तुरंत उठ गए, वारी की चेष्टे लोग भाग उठा, आठ बैठने, आठ बैठे, याद बच्चा, आठ, आठ बिजी होगा, नमाज बिना है ना, नुवाना ज़िम्परा, बिचे, मिराज कर, बिचे, लिया कुछ तीन जाए ಯಾಕೆ ತಿಳ್ಕಿದ್ರಿ ಇದೆಲ್ಲಾ ಶುಕ್ತಾ ಯಾರು ನೀವು ಚೇತಬಹುದು ರಾಜಾ ಶುಲ್ಕಾಲೋಕ್ಕಾ ಪಕ್ಕದೋಲ್ಲಾ ಪಕ್ಕದ ಬೀದಿಯ ರೋಡ್ ಮಾರ್ಕದ ಕಡೆ ಪರಿವರ್ತಿಸ್ತೀರೋ ಹೌದು ನೀ ಇಕ್ಕಾ ಹೌದು ನೀ ಇಕ್ಕಾ ನೀ ಇಕ್ಕಾ ಪಾಂಡವದ ಕಡೆ ನೀ ಪಾಂಡವದ ಕಡೆ ಬಾರೋ ಬಾರೋ ಪಕ್ಕಕ್ಕೆ ಹಾ ಏ ಆತರ ಆದ್ರೆ ವಿಮೋತ್ರೋ ಈ ಶುಲ್ಕದ ಸೌರಜ್ಯ ತಿನ್ನೋ <abei> yeah. <st immunisation> <t senne> <St. languages> ೇ ಪರಿಪೇರೋಟ ಅವರು ಎವರಿಕಿ ಎಂತ ದೊಡ್ಡ ಸಂಸಾರ ಆತ್ಮಬೇತ <laughs> <laughs> ఈ <Sessi> పది <sessi>